ನಮಸ್ಕಾರ. ಪ್ರತಿ ಮನೆಯಲ್ಲೂ ಈ ರಾಶಿ ನಕ್ಷತ್ರದವರು ಹುಟ್ಟಿರ್ತಾರೆ. ಇವರೇ ನೋಡಿ ಲಕ್ಷಾಧಿಪತಿಗಳಾಗೋದು, ಕೋಟ್ಯಾಧಿಪತಿಗಳಾಗೋದು, ಶ್ರೀಮಂತರಾಗೋದು. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕಟಕ ರಾಶಿ ಪುಷ್ಯ, ಕಟಕ ರಾಶಿ ಪುನರ್ವಸು, ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ಹಸ್ತ ನಕ್ಷತ್ರ, ತುಲಾ ರಾಶಿ ಸ್ವಾತಿ, ತುಲಾ ರಾಶಿ ವಿಶಾಖ, ವೃಶ್ಚಿಕ ಅನುರಾಧ, ವೃಶ್ಚಿಕ ವಿಶಾಖ, ವೃಶ್ಚಿಕ ಜ್ಯೇಷ್ಠ, ಧನಸ್ಸು ಪೂರ್ವಾಷಾಢ, ಧನಸ್ಸು ಉತ್ತರಾಷಾಢ, ಮಕರ ಶ್ರವಣ, ಮಕರ ಉತ್ತರಾಷಾಢ, ಕುಂಭ ಶತಭಿಷ, ಕುಂಭ ಪೂರ್ವಭಾದ್ರ, ಮೀನರಾಶಿ ರೇವತಿ, ಮೀನರಾಶಿ ಪೂರ್ವಭಾದ್ರ ನಕ್ಷತ್ರದವರು ಇದ್ದೇ ಇರುತ್ತಾರೆ. ತಂದೆನೋ ತಾಯಿನೋ ಮಕ್ಕಳು, ಗಂಡನೋ ಅಥವಾ ಹೆಂಡತಿನೋ ಅಥವಾ ಮಕ್ಕಳು, ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿನೋ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಇವರಿಗೆಲ್ಲ ಮೂವತ್ತು ವರ್ಷ ಆದ ನಂತರ ಅಥವಾ ಮೂವತ್ತೈದು ವರ್ಷ ಆದ ನಂತರ ಖಂಡಿತವಾಗ್ಲೂ ಜೀವನದಲ್ಲಿ ಸಕ್ಸಸ್ಸು, ಏಳ್ಗೆ, ಅಭಿವೃದ್ಧಿಗಳು ಉನ್ನತ ಮಟ್ಟಕ್ಕೆ ಹೋಗೇ ಹೋಗ್ತಾರೆ, ಶ್ರೀಮಂತರು ಆಗೇ ಆಗ್ತಾರೆ. ಪ್ರತಿ ಮನೆಯಲ್ಲೂ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಆಫ್ the people's, ನೂರಕ್ಕೆ ಎಪ್ಪತ್ತು percent of the peoples especially ಈ ರಾಶಿ ನಕ್ಷತ್ರದವರು ಒಬ್ಬರಾದರೂ ಇದ್ದೇ ಇರ್ತಾರೆ. ಇವರಿಗೆಲ್ಲ ಮೂವತ್ತು ವರ್ಷ ಅಥವಾ ಮೂವತ್ತೈದು ವರ್ಷ ಆದ ನಂತರ ಜೀವನದಲ್ಲಿ ಸಕ್ಸಸ್ಸು, ಏಳಿಗೆ, ಅಭಿವೃದ್ಧಿಗಳು, ಶ್ರೀಮಂತರುಗಳು ಖಂಡಿತವಾಗ್ಲೂ ಹಾಗೇ ಆಗ್ತಾರೆ, ಖಂಡಿತವಾಗ್ಲೂ. ಅದಕ್ಕೆ ನಿಮ್ಮ ಆಯ್ಕೆಗಳು ಸರಿಯಾಗಿರಬೇಕು. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆ, ಕೈಗಾರಿಕೋದ್ಯಮದ ಆಯ್ಕೆಗಳು ಆಯ್ಕೆಗಳು ಖಂಡಿತವಾಗ್ಲೂ ಸರಿಯಾಗಿ ಆಪ್ಟ್ ಮಾಡ್ಕೊಳ್ಳಿ, ಆಯ್ಕೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ರಾಶಿ ನಕ್ಷತ್ರದವರು ಈ ವಯಸ್ಸಾದ ನಂತರ ಖಂಡಿತವಾಗ್ಲೂ ಜೀವನದಲ್ಲಿ ಲಕ್ಷಾಧಿಪತಿಗಳು ಆಗೇ ಆಗ್ತಾರೆ, ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ, ಶ್ರೀಮಂತರು ಆಗೇ ಆಗ್ತಾರೆ. ವಿಡಿಯೋ ನೋಡ್ತಾ ಇದ್ದವರು ಖಂಡಿತವಾಗ್ಲೂ ಲೈಕ್ ಮಾಡೇ ಮಾಡ್ತೀರಾ. ಎಷ್ಟೋ ಜನ ಗೌರ್ಮೆಂಟ್ ಜಾಬುಗಳಲ್ಲಿರ್ತಾರೆ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, I T B T ಸೆಕ್ಟರ್ಸ್ಗಳಲ್ಲಿರ್ತಾರೆ, ವಿಭಿನ್ನ ಕ್ಷೇತ್ರಗಳಲ್ಲಿ ವರ್ಕ್ ಮಾಡಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಪ್ರತಿ ಮನೆಯಲ್ಲೂ ಖಂಡಿತವಾಗ್ಲೂ ಹುಟ್ಟಿರ್ತಾರೆ. ಖಂಡಿತವಾಗ್ಲೂ ಈ ವಯಸ್ಸು ಆದಮೇಲೆ ಯಾವಾಗ ಬೇಕಾದರೂ ಲಕ್ಷಾಧಿಪತಿಗಳಾಗ್ಬೋದು, ಯಾವಾಗ ಬೇಕಾದರೂ ಕೋಟ್ಯಾಧಿಪತಿಗಳಾಗ್ಬೋದು, ಯಾವಾಗ ಬೇಕಾದರೂ ಶ್ರೀಮಂತರಾಗ್ಬೋದು ಈ ಏಜ್ ಆದ ನಂತರ. ಅರ್ಥ ಆಯ್ತಾ? ಖಂಡಿತವಾಗ್ಲೂ ಆ ಶಕ್ತಿ ತಾಕತ್ತು ನಿಮಗಿದ್ದೇ ಇರುತ್ತೆ. ನಿಮ್ಮ ಆಯ್ಕೆಗಳು, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಸರಿಯಾಗಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಹಾಗೇ ಆಗ್ತೀರಾ. ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ನಮಸ್ಕಾರ.